ಹಸಿವು ಮುಕ್ತ ಭಾರತವನ್ನಾಗಿಸುವ ನಿಟ್ಟಿನಲ್ಲಿ ರಾಷ್ಟ್ರಪತಿಗಳು ಮಧ್ಯಪ್ರವೇಶ ಮಾಡಿ ಕೇಂದ್ರ ಮತ್ತು ದೇಶದ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಸೂಚಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸಂಯುಕ್ತ ಜನತಾದಳದ ರಾಜ್ಯ ಕಾರ್ಯದರ್ಶಿ ಶಶಿಕುಮಾರ್ ಎಸ್ ಗೌಡ ಒತ್ತಾಯಿಸಿದರು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನು ನಡೆಸಿ ಮನವಿ ಪತ್ರವನ್ನು ಸಲ್ಲಿಕೆ ಮಾಡಿದರು. ದೇಶದಾದ್ಯಂತ ಹಸಿವಿನಿಂದ ಸಾಯ್ತಾ ಇರುವವರ ಸಂಖ್ಯೆ ಹೆಚ್ಚಾಗಿದ್ದು ಇದು ವಿಷಾದದ ಸಂಗತಿಯಾಗಿದೆ. ಕೂಡಲೇ ರಾಷ್ಟ್ರಪತಿಗಳು ಮಧ್ಯಪ್ರವೇಶ ಮಾಡಿ ಹಸಿವು ಮುಕ್ತ ರಾಷ್ಟ್ರ ನಿರ್ಮಾಣ ಮಾಡಲು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ. ವಿಚಾರ ಇಷ್ಟೇ, ಇವತ್ತು ದೇಶಾದ್ಯಂತ ಹಸಿವಿನಿಂದ ಸಾಯ್ತಿರೋರ ಸಂಖ್ಯೆ ಹೆಚ್ಚಿದೆ ಅಂತ ಹೇಳಿ ವಿಶ್ವಸಂಸ್ಥೆ ವರದಿ ಪ್ರಕಾರ ಭಾರತ ಹಸಿವಿನಿಂದ ಸಾಯುವವರ ಸಂಖ್ಯೆಯ ಪಟ್ಟಿಯಲ್ಲಿ ಒಂಬತ್ತನೇ ಸ್ಥಾನ ಇದೆ ಭಾರತಕ್ಕೆ. ಇದು ವಿಷಾದದ ಸಂಗತಿ. ಇವತ್ತು ಭಾರತ ವಿಶ್ವಗುರು ಆಗುವ ದಿಕ್ಕಿನಲ್ಲಿ ಹೊರಟಿದೆ, ಒಳ್ಳೆ ವಿಚಾರ. ಇವತ್ತು ನಮ್ಮ ಆರ್ಥಿಕತೆ ಮೂರು ಟ್ರಿಲಿಯನ್ ಐದು ಟ್ರಿಲಿಯನ್ ದಾಟಿದೆ, ಒಳ್ಳೆ ವಿಚಾರ. ಆದರೆ ನಮ್ಮ ಬಜೆಟ್ ಲಕ್ಷಾಂತರ ಕೋಟಿ ಇದೆ. ಆದರೆ ಬಡವ ಭಾರತೀಯ ನಾಗರಿಕ ಬಡವ ಸತ್ತೋಗ್ತಿದ್ದಾನೆ ಅಂದರೆ ಈ ದೇಶದ ದುರಂತ ಇದು. ಯಾಕಂತಂದರೆ ಹಸಿವಿನಿಂದ ಸಾಯಬಾರ್ದು, ಹಸಿವು ಮುಕ್ತ ಭಾರತ ಆಗಬೇಕು ಅಂತೇಳಿ ಹಿಂದಿನ ಸರ್ಕಾರಗಳು ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡು, ಆದರೆ ಇವತ್ತು ಯಾವ ಕೇಂದ್ರ ಸರ್ಕಾರ ಇರ್ಬೋದು, ಎಲ್ಲ ರಾಜ್ಯ ಸರ್ಕಾರಗಳಿರ್ಬೋದು, ಹಸಿವಿನಿಂದ ಸಾಯ್ತಿರೋ ಸಂಖ್ಯೆ ಭಾರತದಲ್ಲಿ ಅತಿ ಹೆಚ್ಚಿರೋದ್ರಿಂದ ದಯಮಾಡಿ ಮಾನ್ಯ ರಾಷ್ಟ್ರಪತಿಗಳು ಕೇಂದ್ರ ಸರ್ಕಾರ ಮತ್ತು ಎಲ್ಲ ರಾಜ್ಯ ಸರ್ಕಾರಗಳ ಮಧ್ಯಪ್ರವೇಶ ಮಾಡಿ ಸೂಕ್ಷ್ಮವಾಗಿ ಅವರಿಗೆ ವಿಚಾರವನ್ನು ಸೂಚಿಸಿ ಎಲ್ಲ ಗ್ರಾಮ ಪಂಚಾಯತಿಯಿಂದ ಎಲ್ಲ ಖಾಸಗಿ ಸ್ಥಳೀಯ ಸಂಸ್ಥೆ ಸಂಸ್ಥೆಗಳ ಮುಖಾಂತರ, ಖಾಸಗಿ ಸಂಘ ಸಂಸ್ಥೆಗಳ ಸರ್ಕಾರೇತರ ಸರ್ ಸಂಸ್ಥೆಗಳ ಮುಖಾಂತರ ಊಟದ ವ್ಯವಸ್ಥೆ, ಗಂಜಿ ಕೇಂದ್ರಗಳನ್ನು ತೆರೆದು ಮಾಡಿಕೊಡ್ಬೇಕು. ಜೊತೆಗೆ ನಿರ್ಗತಿಕರಿಗೆ ಊಟ ಕೊಡಬೇಕು. ಉಪವಾಸದಿಂದ ಯಾರು ದೇಶದಲ್ಲಿ ಸಾಯಬಾರ್ದು ಅನ್ನತಕ್ಕಂಥ ಹಿತದೃಷ್ಟಿಯಿಂದ ನಮ್ಮ ಪಕ್ಷದ ಪರವಾಗಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಮಾಡಿದ್ದೇವೆ. ಈ ಕ್ರಮ ಆಗದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ.